Prajwal Revanna pen drive ಪ್ರಕರಣ ಕೊನೆಗೂ ಮೌನ ಮುರಿದು ಎಸ್ಐಟಿ ಮುಂದೆ ಹಾಜರಾದ್ರ ಸರ್ಕಾರಿ ಅಧಿಕಾರಿಗಳು. ಹೇಳಿಕೆ ದಾಖಲಿಸಿದ ಇಬ್ಬರು ಮಹಿಳಾ ಸರ್ಕಾರಿ ಅಧಿಕಾರಿಗಳು. ಟ್ರಾನ್ಸ್ಫರ್ ಲೆಟರ್ ಕೊಡೋದಾಗಿ ಮಹಿಳಾ ಅಧಿಕಾರಿಗಳನ್ನ ಲೈಂಗಿಕ ದೌರ್ಜನ್ಯವೆಸಗಿರುವ ಆರೋಪ. ಈ ವೇಳೆ ವಿಡಿಯೋ ಮಾಡಿಕೊಂಡು ಪದೇ ಪದೇ ವಿಡಿಯೋ ಕಾಲ್ ಮಾಡಿ ಬಟ್ಟೆ ಬಿಚ್ಚುವಂತೆ ಒತ್ತಾಯ ಆರೋಪ. ಹೇಳಿಕೆ ದಾಖಲಿಸಿಕೊಂಡು ಕಾನೂನು ತಜ್ಞರ ಮೊರೆ ಹೋಗಿದ್ದಾರೆ ಎಸ್ಐಟಿ. ಸರ್ಕಾರಿ ಅಧಿಕಾರಿಗಳ ನೀಡಿರೋ ಹೇಳಿಕೆಯನ್ನ ಪ್ರತ್ಯೇಕವಾಗಿ ಎಫ್ಐಆರ್ ಮಾಡಬೇಕಾ, ಈಗಾಗಲೇ ದಾಖಲಾಗಿರುವ ಪ್ರಕರಣದಲ್ಲಿ ಸೇರಿಸಿ ತನಿಖೆ ಮಾಡಬೇಕಾ ಅಂತ ಕಾನೂನು ತಜ್ಞರ ಸಲಹೆ. ಈ ಮೊದಲು ತನಿಖೆಯಿಂದ ಹಲವು ಮಹಿಳೆಯರು ದೂರು ಉಳಿದಿದ್ರು. ಅದರಲ್ಲೂ ಕೆಲ ಸರ್ಕಾರಿ ಅಧಿಕಾರಿಗಳು ರಜೆ ಪಡೆದು ಹೋಗಿದ್ರು. ಸದ್ಯ ಎಸ್ಐಟಿ ಮುಂದೆ ಹೇಳಿಕೆ ದಾಖಲಿಸಿದ್ದಾರೆ ಸರ್ಕಾರಿ ಮಹಿಳಾ ಅಧಿಕಾರಿಗಳು. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ನಲ್ಲ.
ಮಹೇಶ ಅಲ್ಲಿ ಹತ್ರ ನಿಂತ್ಕೊಳ. ಹಾಂ ಹಾಂ, ಗಿರಣಿ ಬರ.
ತಡಿಯ ಅವಾಲೆ ಅಲ್ಲಿ ಹೋಗಿದ್ನಲ್ಲ.
ಮಹೇಶ ಅಲ್ಲಿ ಹತ್ರ ನಿಂತ್ಕೊಳ. ಹಾಂ ಹಾಂ, ಗಿರಣಿ.
ಅಣ್ಣ, ಅಣ್ಣ, ಗಿರಣ.